ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೆ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ಮಹಾಭಾರತದ ಅಜ್ಞಾತವಾಸದ ವಿರಾಟ ಪರ್ವದಲ್ಲಿ ಪಾಂಡವರು ಹೆಚ್ಚು ಕಡಿಮೆ ಹನ್ನೊಂದು ತಿಂಗಳುಗಳನ್ನು ಸುಖವಾಗಿ ಸುಸೂತ್ರವಾಗಿ ಕಳೆದಿದ್ದ ಕಳೆದಿದ್ದಾರೆ. ಹನ್ನೊಂದು ತಿಂಗಳು ಮುಗಿತಾ ಬಂದಾಗ ದೇಶ ದಿಗ್ವಿಜಯಕ್ಕೆ ಹೋದ ಕೀಚಕ ವಿರಾಟರಾಜನ ಮನೆಗೆ ಬರ್ತಾನೆ. ಯಾರಿವ ಕೀಚಕ ಅಂತ ಕೇಳಿದಾಗ, ವಿರಾಟರಾಜನ ಮಡದಿಯಾದ ಸುಧೇಷ್ಣೆ, ಆ ಸುಧೇಷ್ಣೆಯ ತಮ್ಮ ಕೀಚಕ, ಬಲಾಢ್ಯ, ರುದ್ರಾದಿ ದೇವತೆಗಳ ವರದಿಂದ ದೃಪ್ತನಾದವನು. ಅವನ ಬಲ, ಅವನ ಪರಾಕ್ರಮ ಎಂತಹದ್ದು ಮುಂದೆ ನಮಗೆ ವಿಸ್ತಾರವಾಗಿ ತಿಳಿದು ಬರ್ತದೆ. ಸ್ವಯಂ ದುರ್ಯೋಧನ ಅವನ ಬಗ್ಗೆ ತಿಳಿಸಿಕೊಡ್ತಾನೆ. ಒಂದು ವಿಚಿತ್ರವಾದ ಸಂಗತಿ, ಜಗತ್ತಿನೊಳಗೆ ಒನ್ ಗೆಟ್ ಒನ್ ಫ್ರೀ ಅಂತ ಅನ್ನೋದೇನು ಇವತ್ತು ಟ್ರೆಂಡ್ ಇದೆ, ಆ ಟ್ರೆಂಡ್ ಗಮನಿಸಿದಾಗ ಯಾವುದು ಫ್ರೀ ಬಂದಿರ್ತದೆ ಅದು ಭಾರಿ ಹಾರಿಬಲ್ ಆಗಿರ್ತದೆ. ಒಂದು ಕೆಟ್ಟದ್ದಿರುತ್ತೆ, ಇನ್ನೊಂದು ಯೂಸ್ಲೆಸ್ ಇರುತ್ತೆ, ಒಟ್ಟಿಗೆ ಏನೋ ಒಂದು ಅಬದ್ಧವಾದದ್ದು ಇರುತ್ತೆ. ಹಾಗಾಗಿಯೇನೆ ಅವರು ತಮ್ಮ ಹತ್ರ ಇಟ್ಟುಕೊಳ್ಳದೇನೆ, ಇಟ್ಟುಕೊಳ್ಳಲಿಕ್ಕೆ ಆಗದೇನೆ ಒಂದರ ಜೊತೆಗೆ ಇನ್ನೊಂದನ್ನು ಹೊರಗೆ ಹಾಕಿ ಅವ್ರು ತಾವು ರಿಲೀಫ್ ಆಗ್ತಾರೆ. ಇದು ಈ ತರಹದ್ದು ನಡೆದಿದೆ. ಇದನ್ನೇ ನಾವು ಗಮನಿಸಿದಾಗ ಹಿಂದೂ ಕೂಡ ಯಾವುದು ಒನ್ ಗೆಟ್ ಒನ್ ಫ್ರೀ ಆಗಿ ಬಂದಿತ್ತಲ್ಲ ಅದು ಹೇಗಿತ್ತು ಅಂತ ನಾವು ವಿಚಾರವನ್ನು ಮಾಡಿದಾಗ, ಮೊಟ್ಟ ಮೊದಲಿಗೆ ದಶರಥ ರಾಜನಿಗೆ ಕೈಕೇಯಿಯ ಜೊತೆಗೆ ಒಂದು ಫ್ರೀ ಬಂದಿತ್ತು. ಅದು ಯಾವುದು? ಮಂಥರೆ. ಅವಳು ಹೇಗಿದ್ದಳು ಗೊತ್ತು. ಅದಾದ್ಮೇಲೆ ಇದೇ ಶ್ರೀಮನ್ ಮಹಾಭಾರತದ ಕಾಲದಲ್ಲಿ ಧೃತರಾಷ್ಟ್ರನ ಜೊತೆಗೆ ಒಂದು ಫ್ರೀ ಬಂದಿತ್ತು, ಗಾಂಧಾರಿಯ ಜೊತೆಗೆ. ಧೃತರಾಷ್ಟ್ರ ಮದುವೆ ಮಾಡಿಕೊಳ್ತಾ ಇರುವಾಗ ಮದುವೆ ಮಾಡಿಕೊಂಡಿದ್ದು ಗಾಂಧಾರಿಯನ್ನು. ಗಾಂಧಾರಿಯ ಜೊತೆಗೆ ಒಂದು ಫ್ರೀ ಬಂತು. ಯಾವುದು ಫ್ರೀ? ಶಕುನಿ. ಆ ಶಕುನಿ ಎಂಥವ ನಾವು ಗಮನಿಸಿದ್ದೇವೆ. ಅದೇ ನಿದರ್ಶನದೊಳಗೇನೆ ವಿರಾಟರಾಜನಿಗೆ ಸುಧೇಷ್ಣೆಯ ಜೊತೆಗೆ ಒಂದು ಫ್ರೀ ಬಂದಿತ್ತು. ಅದು ಯಾವುದು ಫ್ರೀ ಅಂತಂದ್ರೆ ಅದು ಕೀಚಕ. ಕೇಕೆಯ ದೇಶದ ರಾಜನ ಮಗ ಕೀಚಕ. ಇದರಲ್ಲಿ ಡಿಫರೆನ್ಸ್ ಬಹಳ ಇದೆ. ಈ ಕೀಚಕನ ದುರ್ವಿಚಾರವನ್ನು ತಾಳದೆ ಕೊಟ್ಟು ಕಳಿಸಿತ್ತು. ಹಾಗಾಗಿ ಆ ಕೀಚಕ ತಂಗ ಅಕ್ಕನ ಜೊತೆಗೆ ಬಂದವನಾಗಿ ರಾಜ್ಯದ ಮೇಲೆ ಪರಿಪೂರ್ಣವಾಗಿ ಹಿಡಿತ ಸಾಧಿಸಿದವನಾಗಿ ಸೇನಾಧಿಪತಿಯಾಗಿರ್ತಾನೆ ವಿರಾಟ ರಾಜ್ಯಕ್ಕೆ. ಸಮಗ್ರವಾದ ವಿರಾಟ ರಾಜ್ಯಕ್ಕೆ, ವಿರಾಟ ದೇಶಕ್ಕೆ ಸೇನಾಧಿಪತಿಯಾಗಿರ್ತಾನೆ ಕೀಚಕ.
ಹಾಗಾಗಿ ಈ ಎಲ್ಲ ಒನ್ ಗೆಟ್ ಒನ್ ಫ್ರೀಗಳನ್ನು ನಾವು ಗಮನಿಸಿದಾಗ ಅದು ಎಂಥದ್ದಿರುತ್ತೆ ಎನ್ನುವುದನ್ನು ಊಹೆ ಮಾಡಲಿಕ್ಕೆ ಸಾಧ್ಯವಿದೆ. ತಾಂ ದೇವೀಂ ತೋಷಯಾಮಾಸ ತಥಾ ಚ ಅಂತಃಪುರ ಸ್ತ್ರೀಯ ತಸ್ಮಿನ್ ವರ್ಷೇ ಗತಪ್ರಾಯೇ ಕೀಚಕಸ್ತು ಮಹಾಬಲ. ವರ್ಷ ಗತಪ್ರಾಯೇ, ಸಾಕಷ್ಟು ಮುಗಿದಾಗಿ ಬಿಟ್ಟಿದೆ, ಇನ್ನು ಕೆಲವೇ ದಿನಗಳು ಮಾತ್ರ ಉಳಿದಿವೆ. ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಉಳಿದಿರ್ಬೋದು, ತಿಂಗಳಂತೂ ಉಳಿದಿಲ್ಲ, ಅಷ್ಟೇ ಕೆಲವು ದಿನಗಳು ಮಾತ್ರ ಉಳಿದಿದೆ. ಆಗ ಸೇನಾಪತಿರ್ವಿರಾಟಸ್ಯ ದದರ್ಶ ದ್ರುಪದಾತ್ಮಜಾಂ. ವಿರಾಟ ರಾಜ ದೇಶ ದಿಗ್ವಿಜಯಕ್ಕೆ ಹೋದವನು ತಿರುಗಿ ಬಂದ. ಬಂದ ದಿನವೇನೆ ದ್ರೌಪದಿ ಕಣ್ಣಿಗೆ ಬಿದ್ದು ಬಿಡ್ತಾಳೆ ಸೈರಂಧ್ರಿ. ತಾಂ ದೃಷ್ಟ್ವಾ ದೇವಗರ್ಭಾಭಾಂ ಚರಂತಿ ದೇವತಾಮಿವ. ಆ ದ್ರೌಪದಿ ಎಂಥವಳು ಅಂತಂದ್ರೆ ಸೈರಂಧ್ರಿಯ ವೇಷದಲ್ಲಿ ಇರುವಾಗಲೂ ಕೂಡ ಇವಳು ದೇವತಾ ಗರ್ಭದವಳು ಅಥವಾ ದೇವತಾ ಗರ್ಭದಿಂದಲೇನೆ ನೇರವಾಗಿ ಹುಟ್ಟಿ ಬಂದವಳು, ಮನುಷ್ಯ ಗರ್ಭದೊಳಗೆ ಹುಟ್ಟಿ ಬಂದವಳಲ್ಲ ಎನ್ನುವುದನ್ನು ಅವಳ ಮುಖಚಹರೆಯನ್ನು ನೋಡಿಯೇನೇ ಗುರುತಿಸಿ ಬಿಡ್ತಾನೆ ಕೀಚಕ. ಅದು ಸತ್ಯವೂ ಆಗಿದೆ. ಯಾಕೆ ದ್ರೌಪದಿ ಹುಟ್ಟಿ ಬಂದಿದ್ದು ಯಾರು ಮನುಷ್ಯರಿಂದ, ಮನುಷ್ಯರ ತಂದೆ ತಾಯಿಗಳಿಂದ ಹುಟ್ಟಿ ಬಂದವಳಲ್ಲ ದ್ರೌಪದಿ. ದ್ರೌಪದಿ ಹೇಗೆ ಬಂದವಳು? ಅಗ್ನಿಕುಂಡದಿಂದ ಹುಟ್ಟಿ ಬಂದವಳು. ಆದ್ದರಿಂದಾಗಿ ಅವಳ ಪ್ರಕಾಶ ಅದ್ಭುತವಾಗಿತ್ತು. ಅದಕ್ಕಾಗಿಯೇನೆ ಕೀಚಕ ಹೇಳ್ತಾನೆ ಏನಂತೆ, ದೇವಗರ್ಭಾಭಾಂ, ದೇವತೆಗಳ ಗರ್ಭದಿಂದ ಹುಟ್ಟಿ ಬಂದವರು ಎಷ್ಟು ಅದ್ಭುತವಾದ ದೇವತಾ ರೂಪವನ್ನು ಪಡೆದುಕೊಂಡವರಾಗಿರ್ತಾರೆ, ಹಾಗಿದ್ದಳು ದ್ರೌಪದಿ. ಸತುಕಾಮಾಗ್ನಿ ಸಂತಪ್ತ ಸುದೇಷ್ಣಾಂ ಅಭಿಗಮ್ಯ ವೈ. ಅವಳನ್ನು ನೋಡಿದ, ನೋಡಿದ ಕೂಡಲೇನೆ ಮೋಹಿತನಾದ, ದುಷ್ಟರ ಸ್ವಭಾವವೇ ಇದು. ನೇರವಾಗಿ ಅಕ್ಕನ ಬಳಿ ಹೋಗ್ತಾನೆ. ಅಕ್ಕ ಅಂತ ಪ್ರೀತಿಯಿಂದ ಮಾತನಾಡಿದ. ಆಗ ಕೇಳ್ತಾಳೆ, ಏನೋ ಕೀಚಕ ತಮ್ಮ ಬಂದು ಭಾಳ ದಿವಸ ಆಯ್ತು, ಏನು ಇಷ್ಟು ಪ್ರೀತಿಯಿಂದ ಮಾತನಾಡ್ತಾ ಇದೆಯಲ್ಲ, ಏನು ವಿಶೇಷ? ನೇಯಮ್ಮಯಾ ಜಾತು ಪುರೇಹ ದೃಷ್ಟ ರಾಜ್ಞೀ ವಿರಾಟಸ್ಯ ನಿವೇಶನೇ ಶುಭ ರೂಪೇಣ ಚೋನ್ಮಾದಯತೀವ ಮಾಂ ವೃಷಂ ಗಂಧೇನ ಜಾತಾಮದಿರೇವ ಭಾಮಿನಿ. ಅಕ್ಕ, ಇಂತಹ ಅದ್ಭುತಳಾದ ಸುಂದರಿಯಾದ ರೂಪಿಯಾದ ಚಲುವಿಯಾದ ಈ ನಿನ್ನ ದಾಸಿಯನ್ನು ನಿನ್ನ ಅಂತಃಪುರದೊಳಗೆ ನಾನೆಂದೂ ನೋಡಿಲ್ಲ. ನಿನ್ನ ಅಂತಃಪುರದೊಳಗಲ್ಲ, ಇಡೀ ಜಗತ್ತಿನೊಳಗೇನೆ ನಾನು ಗಮನಿಸಿಲ್ಲ. ಅಷ್ಟು ಅದ್ಭುತವಾದ ರೂಪಲಾವಣ್ಯಗಳಿಂದ ಯುಕ್ತಳಾಗಿದ್ದಾಳೆ. ಕಾತ್ವಂ ಕಸ್ಯಾಸಿ ಕಲ್ಯಾಣಿ, ಹಾಗಾಗಿ ಅವಳನ್ನು ನನ್ನ ಹತ್ರ ಕೊಟ್ಟು ಕಳಿಸು. ಎಷ್ಟು ನಿರ್ಲಜ್ಜನಾಗಿ ಅಕ್ಕನ ಮುಂದೆ ಹೇಳ್ತಾ ಇದ್ದಾನೆ ಕೀಚಕ. ದುಷ್ಟರೇ ಹೀಗೆ ಇರುವುದು, ದುಷ್ಟರ ಸ್ವಭಾವ ಹೀಗೆ ಇರುವಂಥದ್ದು. ಈ ತರಹದ ಸ್ವಭಾವದವರು ಯಾರಾದರೂ ನಮಗೆ ಕಂಡಲ್ಲಿ ಅವರು ಹೆಚ್ಚು ಪ್ರತಿಶತ ದುಷ್ಟರೇ ಆಗಿರ್ತಾರೆ. ಕೊಟ್ಟು ಕಳಿಸು ಅಂತ ಹೇಳಿ. ಆಗ ಅವಳು ಹೇಳ್ತಾಳೆ, ಸಾಧ್ಯನೇ ಇಲ್ಲ, ಅವಳಿಗೆ ಕಣ್ಣೆತ್ತಿ ನೋಡಬೇಡ ಅಂತ ಹೇಳಿ ಸ್ವಲ್ಪ ಎಚ್ಚರಿಕೆಯನ್ನು ಕೊಟ್ಟು ಸುದೇಷ್ಣ ಅಲ್ಲಿಂದ ಹೊರಟೇ ಹೋಗಿಬಿಡ್ತಾಳೆ. ಸುದೇಷ್ಣ ಯಾವಾಗ ಹೊರಟು ಹೋದ್ಲೋ ಆಗ ದ್ರೌಪದಿಯನ್ನು ನಿಲ್ಲಿಸ್ತಾನೆ ಇವನು ಕೀಚಕ. ಕೀಚಕ ನಿಲ್ಲಿಸಿ ಕೇಳ್ತಾನೆ, ಕಾತ್ವಂ ಕಸ್ಯಾಸಿ ಕಲ್ಯಾಣಿ ಕುತೋ ವಾತ್ವಂ ವರಾನನೆ ಪ್ರಾಪ್ತ ವಿರಾಟ ನಗರಂ ತತ್ವಂ ಆ ಚಕ್ಷುಶೋಭನೆ. ಯಾರು ನೀನು, ನಿನ್ನ ಹೆಸರೇನು, ವಿರಾಟ ನಗರದೊಳಗೆ ಎಂದಿಗೂ ನಾನು ನಿನ್ನನ್ನು ಗಮನಿಸಿಲ್ಲಲ್ಲ, ಯಾವ ದೇಶದಿಂದ ಇಲ್ಲಿಗೆ ಬಂದೀಯ ಹೇಳು. ಅತ್ಯದ್ಭುತವಾದ ರೂಪವಿದೆ, ಲಕ್ಷ್ಮೀ ಪದ್ಮಾಲಯ ಕಾ ತ್ವಮರ್ಥಂ ಭೂತಿ ಸುಮಧ್ಯಮೆ. ನೀ ಲಕ್ಷ್ಮಿನ ಪದ್ಮದೊಳಗೆ ಹುಟ್ಟಿ ಬಂದ ಸಾಕ್ಷಾತ್ ಲಕ್ಷ್ಮಿಯೇ ನೀನು. ಹ್ರಿಯ ಶ್ರೀಯ ಕೀರ್ತಿಯ ಕಾಂತಿಯ ಯಾರೀತಿಯೇ ನೀನು? ಅತೀವ ರೂಪಿಣಿ ಕಿಂ ತ್ವಂ ಅನಂಗಾಂಗ ವಿರಾಹ ವಿಹಾರಿಣಿ. ಅತ್ ಅತೀವ ರೂಪ ಉಳ್ಳವಳಾಗಿದ್ದೀಯಲ್ಲೇ ನೀನು, ಯಾರು ನೀನು? ಕೃತ್ಸ್ನೆ ಜಗತಿ ಕೋನೇಹ ಕಾಮಸ್ಯ ವಶಗೋ ಭವೇತ್. ನಿನ್ನನ್ನು ನೋಡಿದರು ಸಮಗ್ರವಾದ ಜಗತ್ತಿನೊಳಗೆ ಯಾರು ನಿನ್ನನ್ನು ನೋಡಿದರೂ ಕೂಡ ಅವರು ಮೋಹಿತರಾಗ್ತಾರೆ, ಅಂತ ಅದ್ಭುತವಾದ ರೂಪವುಳ್ಳವಳಾಗಿದ್ದೀಯಲ್ಲೇ. ಪಾನಂ ಪಿಬ, ಇದು ತಗೋ, ಇದು ಶರೆ ತೆಗೆದುಕೋ ಕುಡಿ. ಎಂಥ ದ್ರೌಪದಿ, ಆ ದ್ರೌಪದಿಗೆ ಹೇಳ್ತಾ ಇದ್ದಾನೆ ಶರೆ ಕುಡಿ ಅಂತ. ಪಾಮನಂ ಪಿಬ ಮಹಾಭಾಗೆ ಭೋಗೇಶ್ಚಾನುತ್ತಮ ಶುಭೈ, ಅದ್ಭುತವಾದ ಭೋಗಗಳನ್ನು ಮಾಡು ನನ್ನ ಜೊತೆಗೆ. ಇದಂ ಹಿ ರೂಪಂ ಪ್ರಥಮಂ ತವಾನಘೇ ನಿರರ್ಥಕಂ ಕೇವಲ ಮಧ್ಯಭಾಮಿನಿ. ಈ ಅತ್ಯದ್ಭುತವಾಗಿರ್ತಕ್ಕಂಥ ರೂಪ ನೀ ಸುದೇಷ್ಣೆಯ ಜೊತೆಗೆ ದಾಸಿಯಾಗಿ ಸೇವೆ ಮಾಡಿಕೊಳ್ತಾ ಕೊಡೋದ್ರಿಂದಾಗಿ ಅದು ವ್ಯರ್ಥವಾಗುತ್ತೆ, ವೇಸ್ಟ್ ಆಗುತ್ತೆ, ಬಿಟ್ಟು ಹಾಕದನ್ನು ಬಾಯಿಲಿ. ಅಹಂಜತೆ ಸುಂದರಿ ದಾಸವಸ್ಥಿತ, ನಿನ್ನ ಎದುರಿಗೆ ಮಂಡೆಯೋರಿ ನಾನು ದಾಸನಂತೆ ನಾನು ನಿಲ್ತೇನೆ ಬಾರೆಯೇ ಅಂತ ನೇರಾನೇರ ಬೇಡಿಕೊಳ್ಳಲಿಕ್ಕೆ ಪ್ರಾರ್ಥನೆಯನ್ನು ಮಾಡೇ ಬಿಟ್ಟ ಕೀಚಕ ಬಂದವನೇ. ಅಪ್ರಾರ್ಥನೀಯಾಮಿ ಮಾಂ ಸೂತಪುತ್ರಾಭಿಮನ್ಯಸೆ ನಿಹೀನ ವರ್ಣಾಂ ಸೈರಂಧ್ರೀಂ ಬೀಭತ್ಸಾಂ ಕೇಶಕಾರಿಣೀಂ. ಆಗ ದ್ರೌಪದಿ ಹೇಳ್ತಾಳೆ, ನನ್ನನ್ನು ಎಂದಿಗೂ ಪ್ರಾರ್ಥನೆಯನ್ನು ಮಾಡಬೇಡ, ಹುಷಾರ್. ನಿಹೀನ ವರ್ಣ, ನಾನು ಶೂದ್ರ ಜಾತಿಯಲ್ಲಿ ಇರುವವಳು, ಹೀನವರ್ಣದವಳು. ಸೈರಂಧ್ರಿ, ನಾನು ಏನಂತಾರೆ ಕೇಶಕಾರಿಣಿ, ಹೆರಳು ಹಾಕುವವಳು ನಾನು. ಪರದಾರಾಸ್ಮಿ, ಇನ್ನೊಬ್ಬರ ಮಡದಿಯಾಗಿದ್ದೇನೆ. ನಿನಗೆ ಮಂಗಳವಾಗಲಿ ಕೀಚಕ, ಹೊರಟು ಹೋಗು, ಹಾಗೆಲ್ಲ ತಪ್ಪು ಮಾಡಬಾರ್ದು ಗಂಭೀರವಾಗಿ ಹೇಳ್ತಾಳೆ. ಅಯಶ ಪ್ರಾಪ್ನುಯಾತ್ ಘೋರಂ ಮಹದ್ವಾ ಪ್ರಾಪ್ನುಯಾತ್ ಭಯಂ.
ಒಂದು ಘೋರವಾದ ಅಯಶಸ್ಸಿಗೆ ಭಾಜನನಾಗ್ತೀಯ, ಅಥವಾ ಅತ್ಯಂತ ಘೋರವಾದ ಭಯ ನಿನ್ನನ್ನು ಕಾಡುತ್ತೆ. ಈ ಎರಡಕ್ಕೆ ನೀನು ಬಲಿಯಾಗೋದು ನಿಶ್ಚಿತ. ನೀನು ಪರಸ್ತ್ರೀಯನ್ನು ಕಣ್ಣೆತ್ತಿ ನೋಡಿದೀಯ ಅಂತ. ಎಂಥ ಅದ್ಭುತವಾದ ಮಾತಿದೆ. ಅಯಶ ಪ್ರಾಪ್ನುಯಾತ್ ಘೋರಂ, ಘೋರವಾದ ಅಯಶಸ್ಸು ಬರುತ್ತೆ, ಅಥವಾ ಮಹತ್ತಾದ ಭಯದೊಳಗೆ, ಭಯದ ಪ್ರಪಾತದೊಳಗೆ ನೀನು ಬಿದ್ದು ನಲಗುತ್ತೀಯ, ಹೋಗಾಚೆ ನಡಿ ಅಂತ ಹೇಳಿ ಗಂಭೀರವಾಗಿ ಹೇಳಿ ಕೊಟ್ಟು ಕಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಏವ ಮುಕ್ತಸ್ತು ಸೈರಂಧ್ರ್ಯ ಕೀಚಕ ಕಾಮ ಮೋಹಿತ ಜಾನನ್ನಪಿ. ಸೈರಂಧ್ರಿ, ನನಗೆ ಗೊತ್ತು, ಎಲ್ಲ ನನಗೆ ಗೊತ್ತು. ದೋಷಾನ್ ಬಹೂನ್, ಈ ವಿಷಯದೊಳಗೆ ಅನೇಕ ದೋಷಗಳಿವೆ. ಪ್ರಾಣಹರಾನ್, ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗತ್ತೆ, ಸತ್ತು ಹೋಗಬೇಕಾಗತ್ತೆ, ಇನ್ನೊಬ್ರು ಬಂದು ಕೊಂದು ಹಾಕ್ತಾರೆ, ಎಲ್ಲ ನನಗೆ ಗೊತ್ತು. ಆದರೆ ನಾನು ನಿನಗೊಂದು ಮಾತನ್ನು ಹೇಳ್ತೇನೆ, ಪೃಥಿವ್ಯ ಮತ್ ಸಮೋ ನಾಸ್ತಿ ಕಶ್ಚಿದನ್ಯ ಪುಮಾನಿಹ. ಸಮಗ್ರವಾದ ಈ ಜಗತ್ತಿನೊಳಗೆ ನನ್ನ ಸಮನಾದವರು ಯಾರೂ ಇಲ್ಲ. ರೂಪ ಯೌವನ ಸೌಭಾಗ್ಯ ಭೋಗೈಶ್ಚಾನುತ್ತಮೈಶುಭೈ ಸರ್ವಕಾಮ ಸಮೃದ್ಧೇಶು ಭೋಗೇಶ್ವನುಷ್ವೇಶ್ವಿಹ. ರೂಪ ಯೌವನ ಸೌಭಾಗ್ಯ ಭೋಗ ಇವು ಎಲ್ಲವೂ ಕೂಡ ಅಪ್ರತಿಮವಾದದ್ದು ನನ್ನ ಬಳಿ ಇವೆ. ನನ್ನನ್ನು ವರಿಸು, ಸುಖವಾಗಿರು ಅಂತ ಕೀಚಕ ಹೇಳಿದ. ಮಾಸೂತ ಪುತ್ರ ಮುಹ್ಯಸ್ವ ಮಾದ್ಯ ತ್ಯಕ್ತಸ್ವ ಜೀವಿತುಂ ಜಾನಾಹಿ ಪಂಚಭಿರ್ಘೋರೈಹಿ ನಿತ್ಯಂ ಮಾಮಾಭಿರಕ್ಷಿತುಂ. ಇಷ್ಟಾದ್ಮೇಲೆ ಮುಂದೆ ಹೇಳ್ತಾನೆ, ಕೆ ದ್ರೌಪದಿ ಹೇಳ್ತಾಳೆ, ಹುಷಾರ್, ನನ್ನನ್ನು ಅಪೇಕ್ಷೆ ಪಡ್ಲಿಕ್ಕೆ ಹೋಗಬೇಡ, ನನಗೆ ಐದು ಜನ ಪತಿಯರಿದ್ದಾರೆ ನನ್ನನ್ನು ರಕ್ಷಣೆಯನ್ನು ಮಾಡೋದಕ್ಕಾಗಿ, ಗಂಧರ್ವರಿದ್ದಾರೆ ಅವರು. ಏನು ನಿನ್ನನ್ನು ಸೀಳಿ ಹಾಕಿದಾರು, ಹುಷಾರ್. ತೇ ತ್ವಾಂ ನಿಹನ್ಯ ಕುಪಿತಾಹ ಸಾಧ್ವನಂ ಮಾ ವ್ಯನೀನಶಃ, ವಿನಾಕಾರಣ ಸತ್ತು ಹೋಗಬೇಡ ನೀನು, ಯಾರು ನನ್ನನ್ನು ಮುಟ್ಲಿಕ್ಕಾಗುವುದಿಲ್ಲ, ಕಣ್ಣೆತ್ತಿ ನೋಡ್ಲಿಕ್ಕೂ ಆಗುವುದಿಲ್ಲ, ಹೋಗಾಚೆ ನಡಿ. ಅಂತರ್ಮಹೀಂ ವಾ ಯದಿ ಊರ್ಧ್ವಮುತ್ಪತೇಃ ಸಮುದ್ರಪಾರಂ ಯದಿ ವಾ ಪ್ರಧಾವಸಿ ತಥಾಪಿ ತೇಷಾಂ ನಮಯೋಕ್ಷಮರ್ಹಸಿ. ಭೂಮಿ ಒಳಗೆ ಹೋಗಿ ಹುದುಗಿ ಕೂಡು, ಆಕಾಶದೊಳಗೆ ಹಾರಿ ಹೋಗು, ಸಮುದ್ರದ ಆ ದಂಡೆಗೆ ಹೋಗಿ ಕೂಡು, ಎಲ್ಲಿ ಹೋಗಿ ಅಡಗಿಕೊಂಡು ಕೂತರೂ ಕೂಡ ನನ್ನ ಪತಿಯರು ನಿನ್ನನ್ನು ಬಿಡುವುದಿಲ್ಲ, ಹೋಗಾಚೆ ಅಂತ ಹೇಳಿ ಸಾಮ ಭೇದ ದಂಡ ಎಲ್ಲದರಿಂದಲೂ ಹೆದರಿಸಿ ಹೇಳ್ತಾರೆ. ಇಷ್ಟು ಹೇಳಿದಾಗ ಅವನಿಗೆ ಏನು ಮಾಡ್ಬೇಕು ತೋಚಲಿಲ್ಲ. ಅಲ್ಲಿಂದ ನೇರವಾಗಿ ರಾಜಭವನಕ್ಕೆ ಹೋದ. ದೊಡ್ಡದಾದ ಸಿಂಹಾಸನದ ಮೇಲೆ ರಾಜ ಇದ್ದಾನೆ, ಪಕ್ಕದಲ್ಲಿ ರಾಣಿ ಸುದೇಷ್ಣೆ ಕೂತಿದ್ದಾಳೆ. ಹೋಗಿ ಸುದೇಷ್ಣೆಗೆ ಕಾಲಿಗೆ ಬಿದ್ದುಬಿಟ್ಟ ಪುಣ್ಯಾತ್ಮ.
ಸುದೇಷ್ಣೆ ಗಾಬರಿ ಆಗ್ತಾಳೆ, ಸಭಾ ನಡೀತಾ ಇದೆ, ಯಾರು ಯಾಕೆ ಬಿದ್ದೀಯ ನೀನು, ಹೇಳು ಹೇಳು, ಹಾಗೆಲ್ಲ ಮಾಡಬಾರ್ದು ಹೇಳು. ಸತು ಮೂರ್ಧ್ಯಂಜಲಿಂ ಕೃತ್ವಾ ಭಗಿನ್ಯಾ ಶರಣಾವುಭೋ ಸಮ್ಮೋಹಾಭಿಧಸ್ತೂರ್ಣಂ ವಾತೋದ್ಭೂತ ಇವಾರ್ಣವಃ ತಥಾ ಶೀಘ್ರಂ ಕುರುಷ್ವಾದ್ಯ ಮಾಹಂ ಪ್ರಾಣಾನ್ ಪ್ರಹಾಸ್ಯಹಂ. ಅಕ್ಕ, ನಿನ್ ಕಾಲು ನಾನು ಗಟ್ಟಿಯಾಗಿ ಹಿಡಿದಿದ್ದೇನೆ, ನೀನು ಹೂ ಅನ್ನದ ಹೊರತು ನಾನು ನಿನ್ನ ಕಾಲು ಬಿಡುವುದಿಲ್ಲ. ಏನೋ ಏನು ಹೇಳು ಅಂದ್ರೆ, ಆ ಸೈರಂಧ್ರಿಯನ್ನು ನನ್ನ ಮನೆಗೆ ಕಳಿಸದ ಹೊರತು ನಾನು ನಿನ್ನ ಕಾಲು ಬಿಡುವುದಿಲ್ಲ, ಕಳಿಸ್ತೀನಿ ಅಂತ ಹೇಳಿ ನೀನು ಮಾತು ಕೊಡು ನೀನು, ಇಲ್ಲದೇ ಇದ್ರೆ ನಾನು ಪ್ರಾಣ ಬಿಟ್ಟು ಹಾಕ್ತೇನೆ. ತಮ್ಮನ ಮೇಲೆ ಪ್ರೀತಿ, ಏನಿದ್ರೂ ದಾಸಿ ಅವಳು, ತಮ್ಮನ ಮೇಲೆ ಅಗಾಧವಾದ ಪ್ರೀತಿ, ತಮ್ಮನ ಪರವಾಗಿಯೇ ಇರುವವಳು. ಏನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಭರ್ತೃ ಜೀವಿತ ರಕ್ಷಾರ್ಥಮಾಗ ಸುದೇಷ್ಣೆ ಹೇಳ್ತಾಳೆ, ಬ್ಯಾಡೋ ಮಾರಾಯ, ಐದು ಮಂದಿ ಗಂಧರ್ವರಿದ್ದಾರೆ, ನಿನ್ನ ಭಾವ ವಿರಾಟ ರಾಜ ಅವನ ಮೇಲೆ ಕಣ್ಣು ಹಾಕಿದ್ದ, ಅವನ ವಿರಾಟ ರಾಜನಿಗೆ ಹೇಳಿ ಮನವರಿಕೆ ಮಾಡಿ ಗಪ್ ಕುಡಿಸಿದ್ದೇನೆ ನಾನು. ಮಯಾಚ ಸತ್ಯ ವಚನೈ ಅನುನೀತೋ ಮಹಾಪತಿ ರಾಜ ಚೈವ ಸಮೀಕ್ಷೇನ ಸಮ್ಮೋಹಂ ಗತವಾನಿ. ಆ ರಾಜಮೋಹಿತನಾಗಿದ್ದ ಅವಳನ್ನು ನೋಡಿ ಹೇಳಿ ಕೇಳಿ ಸಮಾಧಾನ ಪಡಿಸಿ ಗಪ್ ಕುಡಿಸಿದ್ದೇನೆ ನಾನು. ಅಷ್ಟೇ ಅಲ್ಲ, ಶರಣಾಗತೇಯಂ, ನನಗೆ ಶರಣು ಬಂದಿದ್ದಾಳೆ, ನಾನು ಅವಳಿಗೆ ಅಭಯ ಕೊಟ್ಟಿದ್ದೇನೆ, ರಕ್ಷಣೆಯನ್ನು ಮಾಡ್ತೇನೆ ಅಂತ ಅಭಯ ಕೊಟ್ಟಿದ್ದೇನೆ. ಶುಭಾಚಾರ, ಒಳ್ಳೆ ಸದಾಚಾರ ಉಳ್ಳವಳಾಗಿದ್ದಾಳೆ, ಕಂಡ ಹೆಣ್ಣಿನ ಹಾಗೆ ಇಲ್ಲ ಅವಳು, ಆದ್ದರಿಂದಾಗಿ ಬೇಡ ಅಂತ ಹೇಳ್ತಾಳೆ. ತೇಹಿ ಕ್ರುದ್ಧ ಮಹಾತ್ಮಾನೋ ಗರುಡ ಅನಿಲ ತೇಜಸ, ಗರುಡ ಅನಿಲರಂತೆ ಪ್ರಕಾಶಮಾನರಾಗಿರ್ತಕ್ಕಂಥ ಅವರು ನಿನ್ನನ್ನು ಸೀಳೆ ಹಾಕ್ಯಾರು, ನಿನ್ನನ್ನು ಕೊಂದು ಹಾಕ್ಯಾರು ಅಂತ ಹೆದರಿಸ್ತಾಳೆ ವಿರಾಟ್ ಸುದೇಷ್ಣೆ. ಆಗ ಕೀಚಕ ಹೇಳ್ತಾನೆ, ಗಂಧರ್ವಾಣಾಂ ಶತಂ ವಾಪಿ ಸಹಸ್ರಮಯುತಾನಿ ವಾ ಅಹಮೇಕೋ ವದಿಷ್ಯಾಮಿ ಗಂಧರ್ವಾನ್ ಪಂಚ ಕಿಂ ಪುನಃ. ಅಕ್ಕ, ನನ್ನ ಬಲದ ಬಗ್ಗೆ ಇಷ್ಟು ಲೋ ತಿಳಿದುಕೊಂಡಿದ್ದೀಯ ನೀನು? ನೂರು ಜನ ಗಂಧರ್ವರು ಬರಲಿ, ಸಹಸ್ರ ಜನ ಗಂಧರ್ವರು ನನ್ನ ಎದುರು ಯುದ್ಧಕ್ಕೆ ಬರಲಿ, ಅವ್ರನ್ನೆಲ್ಲರನ್ನು ಸಂಹಾರವನ್ನು ಮಾಡಿ ಹಾಕು, ಅಗಾಧವಾದ ಸಾಮರ್ಥ್ಯವಿದೆ. ನನ್ನ ಪ್ರಾಣದ ಬಗ್ಗೆ ನೀನು ಹೆದರಿಕೊಳ್ಕೋ, ಯಾರು ಬಚ್ಚ ಐದು ಜನ ಗಂಧರ್ವರು, ನನ್ನನ್ನೇನು ಮಾಡಿ ಯಾರು ನನ್ನನ್ನು ಅಂತ ಹೇಳಿದಾಗ ಸುದೇಷ್ಣ ತಲೆ ಮೇಲೆ ಕೈ ಇಟ್ಕೋತಾಳೆ. ಅಹೋ ದುಃಖ ಮಹೋ ಕೃತ್ರಿಂ ಅಹೋ ಪಾಪಮಿತಿ ಸ್ಮಃ ಪ್ರದೃಶ ವೃಷ ದುಃಖಾರ್ಥೋ ವಿಪಾಕಂ ತಸ್ಯ ವೀಕ್ಷಸ. ಏನು ಎಂಥ ಪರಿಸ್ಥಿತಿ ಬಂತು, ಎಂಥ ದುಃಖ, ಎಂಥ ಕಷ್ಟ ಬಂತಲ್ಲ ಅಂತ ಹೇಳಿ ಹೇಳ್ತಾಳೆ. ಅಷ್ಟೇ, ತ್ವತ್ಕೃತಿ ವಿನಶಿಷ್ಯಂತಿ ಭಾತರಸ್ಸು ಹೃದಶ್ಚ ಮೇ. ಲೋಕಿಚಕ, ನಿನ್ನ ಸಲುವಾಗಿ ನನ್ನ ಉಳಿದ ತಮ್ಮಂದ್ರು ಸಾಯ್ತಾರೆ, ನೀ ಸಾಯ್ತೀಯ, ನನ್ನ ಬಂಧುಗಳು ಸಾಯ್ತಾರೆ, ವಿರಾಟ ರಾಜನ ಪರಿಸ್ಥಿತಿ ಏನಾದೀತು, ನನ್ನ ಅವಸ್ಥೆ ಏನಾದೀತು, ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀಯಾ? ನಿನ್ನ ಆಯುಷ್ಯ ಸುದೀರ್ಘವಾಗಿ ಉಳಿಲಿ, ಅದು ಕ್ಷೀಣಿಸೋದು ಬೇಡ ಅಲ್ವಾ?
ಏಕಸ್ತು ಕುರುತೆ ಪಾಪಂ ಸ್ವಜಾತಿಸ್ಥೇನ ಹನ್ಯತೆ. ಒಬ್ಬ ಪಾಪ ಮಾಡ್ತಾನೆ, ಅದನ್ನು ಇಡೀ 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 ಸಮಾಜ ಆ ಪಾಪವನ್ನು ಅನುಭವಿಸುತ್ತೆ. ಒಬ್ಬ ಪಾಪ ಮಾಡ್ತಾನೆ, ಇಡೀ ಕುಟುಂಬ ಆ ಪಾಪದ ದುಃಖವನ್ನು ಅನುಭವಿಸುತ್ತೆ. ಸತ್ಯವಾದ ಮಾತು, ಇವತ್ತು ನಾವು ಅನುಭವಿಸ್ತೇವೆ. ಯಾರೋ ಒಬ್ಬರು ಮಾಡಿದ ಪಾಪಕ್ಕೆ ತಲೆ ತಲೆಮಾರುಗಳವರೆಗೆ ಅದು ದುಃಖವನ್ನು ಅನುಭವಿಸುತ್ತೆ, ಬಿಡ್ಲಿಕ್ಕೆ ಆಗುವುದಿಲ್ಲ. ಅಂತ ಘೋರವಾದ ಪಾಪಗಳಿರುತ್ತೆ. ಏಕಸ್ತು ಕುರುತೆ ಪಾಪಂ ಸ್ವಜಾತಿ ಸ್ಥೇನ ಹನ್ಯತೆ. ಸಮಗ್ರವಾದ ಜಾತಿಯನ್ನು ಸೀಳಿ ಹಾಕತ್ತೆ, ಕೊಂದ ಹಾಕತ್ತೆ, ಹುದುಗಿ ಬಿಟ್ಟು ಬಿಡತ್ತೆ. ಬೇಡ ಮಾರಾಯ, ಬೇಡ. ವಿದಿತಾರ್ಥ ಕರಿಷ್ಯಾಮಿ ತುಷ್ಟೋ ಭವ ಕುಲಕ್ಷಯೇ. ಆಯ್ತು, ನೀನು ಸಾಯ್ತೀಯ ಅಂತ ಅನ್ನೋದು ನನಗೆ ಗೊತ್ತಾಯ್ತು ಅಂತ ಇಷ್ಟಿ ಹೇಳಿ ಅಲ್ಲಿಂದ ಹೊರಡ್ತಾ ಇದ್ದ. ಹೊರಟು ಬಿಡ್ತಾರೆ. ಸುದೇಷ್ಣ ಮಾತಾಡೋದಿಲ್ಲ ಮುಂದೆ. ಕೀಚಕ ಪುನರಾಗಮ್ಯ ಸುದೇಷ್ಣಾಂ ವಾಕ್ಯಮಬ್ರವೀತ್. ಕೀಚಕ ತನ್ನ ಮನೆಗೆ ಹೋದ, ಸ್ವಲ್ಪ ಹೊತ್ತು ಕೂತ್ಕೊಂಡ, ಒದ್ದಾಡ್ದ ವಿಲಿವಿಲಿಯಾಗಿ. ಅವನ ಈಗೋ ಕರೆಕ್ಟ್ ಆಯ್ತು. ನಾನು ಅಪೇಕ್ಷೆ ಪಟ್ಟಿದ್ದು ಸಿಕ್ಕಿಲ್ಲ ಅನ್ನೋದು ಒಂದು, ನನ್ನ ಅಕ್ಕ ಸೊಪ್ಪು ಹಾಕ್ಲಿಲ್ಲಲ್ಲ ಅಂತ ಅನ್ನೋದು ಎರಡನೇದು, ನನ್ನ ಅಕ್ಕ ನನ್ನ ಪರವಾಗಿ ನಿಲ್ಲಿಲ್ಲಲ್ಲ ಅಂತ ಎರಡನೇದು. ಬೇಲಿ ಬೇಲಿ ಒದ್ದಾಡಿದ, ದುಃಖಪಟ್ಟ, ತಿರುಗಿ ಓಡಿ ಬಂದ ಸುದೇಷ್ಣೆ ಹತ್ರ. ಮಾಂಸಂ ಮಧು ಮಾಂಸಂಚ ಬಹುಧಾ ಭಕ್ಷಾಶ್ಚ ಬಹುಧಾ ಕೃತಾ ಸುದೇಷ್ಣಾ ಬ್ರೂಹಿ ಸೈರಂಧ್ರಿ ಯಥಾ ಸಾ ಮೇ ಗೃಹಂ ವ್ರಜೇತ್. ಆರ್ಡರ್ ಮಾಡಿಬಿಟ್ಟ ಅಕ್ಕನಿಗೆ, ಅಕ್ಕ ನನಗೀಗ ಮಾಂಸ ಬೇಕು, ರುಚಿ ರುಚಿಯಾದ ಅಡಿಗೆ ಬೇಕು, ಸೈರಂಧ್ರಿ ಕಡೆಯಿಂದಲೇನೆ ಕೊಟ್ಟು ಕಳಿಸ್ಬೇಕು ನೀನು ಅಂತ ಹೇಳಿದ. ಹೊರಟು ಹೋಗಿಬಿಟ್ಟು ಸುದೇಷ್ಣೆಗೆ ಟೆನ್ಷನ್ ಆಯ್ತು. ಒಂದು ಕಡೆಗೆ ಕೀಚಕ ತಮ್ಮ, ಎರಡನೇದ್ದು ದುಷ್ಟ, ಸಿಟ್ಟಿಗೆ ಬಂದರೆ ಇಡೀ ರಾಜ್ಯವನ್ನು ಹಾಳು ಮಾಡಿ ಹಾಕ್ಯಾನ. ಎರಡನೇದ್ದು ದಾಸಿ, ಕಣ್ಣಿಗೆ ಕಾಣದ ಗಂಧರ್ವರು. ಸುದೇಷ್ಣೆ ವಿಚಾರ ಮಾಡಿದ್ಲು, ಯಾರ ಬೆಂಬಲಕ್ಕೆ ನಾನು ಹೋಗಬೇಕು? ಸಾಮಾನ್ಯವಾಗಿ ನಾವೆಲ್ಲರೂ ಮಾಡುವ ತಪ್ಪನ್ನೇ ಸುದೇಷ್ಣೆ ಮಾಡ್ತಾಳೆ. ಎಲ್ಲಿ ಪ್ರಾಮಾಣಿಕತೆ ಇದೆ, ಎಲ್ಲಿ ಸತ್ಯವಂತಿಕೆ ಇದೆ, ಎಲ್ಲಿ ಧರ್ಮವಿದೆ ಅದು ಹೆಚ್ಚಾಗಿ ಕಾಣಿಸೋದಿಲ್ಲ. ಎಲ್ಲಿ ನನ್ನದು ಎನ್ನೋದಿದೆ ಅದೇ ಹೆಚ್ಚಾಗಿ ಕಾಣಿಸ್ತು. ಆದ್ದರಿಂದಾಗಿ ಕೀಚಕನ ತಮ್ಮ ಅಲ್ವಾ, ಕೀಚಕನ ಹತ್ರ ಮನಸ್ಸು ಹೋಯ್ತು. ಪಾಪ ತಮ್ಮ, ಇಲ್ಲಿ ನೋಡೋಣ ಅಂತ ಏನಾಗತ್ತೆ, ಅವಳು ಗಂಧರ್ವರಿದ್ದಾರೆ ಅಂತೇಳಿ ಸುಮ್ಮ ಕತ್ತಲದೊಳಗೆ ಬಾಣ ಬಿಟ್ಟಿದ್ರೆ ಖರೆ ಗಂಧರ್ವರು ಇದ್ದಾರೋ ಇಲ್ಲೋ ಅವಳು ಗಂಡಂದ್ರು ಯಾರಿಗ್ ಗೊತ್ತು, ಯಾರೇನು ನೋಡ್ಯಾರ ಅಂತ ಏನು ವಿಚಾರ ಮಾಡಿದ್ಲೋ ಸುದೇಷ್ಣೆ ಗೊತ್ತಿಲ್ಲ. ದ್ರೌಪದಿಯನ್ನು ಕರೀತಾಳೆ. ಅಬ್ರವೀತ್ ಶೋಕ ಸಂತಪ್ತ ಕೀಚಕಂತು ಗತಂ ಜ್ಞಾತ್ವಾ ತ್ವರಮಾಣಂ ಸ್ವಕಂ ಗೃಹಂ. ಕೀಚಕ ತನ್ನ ಮನೆಗೆ ಹೋದ ಕೂಡಲೇನೆ ಸುದೇಷ್ಣ ಓಡಿ ಬಂದು ಸೈರಂಧ್ರಿಗೆ ಹೇಳ್ತಾಳೆ, ಸೈರಂಧ್ರಿಂ ತಾತ ಆಹೂಯ ಸುದೇಷ್ಣ ವಾಕ್ಯಮಬ್ರವೀತ್ ಗಚ್ಚ ಸೈರಂಧ್ರಿ ಮತ್ಪ್ರೀತೆ ಕೀಚಕಸ್ಯ ನಿವೇಶನಂ. ಈ ಶರೆ ಅನ್ನ ಅದನ್ನೆಲ್ಲ ಇಟ್ಟಿದೆ, ಮಾಂಸ ಅದನ್ನೆಲ್ಲ ತೆಗೆದುಕೊಂಡು ಹೋಗು, ನನ್ನ ಪ್ರೀತಿ ಆಗುತ್ತೆ, ನನಗೆ ಸಂತೋಷವಾಗುತ್ತೆ, ನಾನು ಆಜ್ಞೆ ಮಾಡಿದ್ದೇನೆ, ಹೋಗಿ ಕೀಚಕನಿಗೆ ಹೋಗಿ ಕೊಟ್ಟು ಬಾ ಅಂತ ಆಜ್ಞೆ ಮಾಡಿಬಿಡ್ತಾಳೆ ದ್ರೌಪದಿ ದ್ರೌಪದಿಗೆ ಸುದೇಷ್ಣೆ. ವೈಶಂಪ ದ್ರೌಪದಿ ಹೇಳ್ತಾಳೆ, ಅಬ್ರವೀತ್ ಶೋಕ ಸಂತಪ್ತಾನಾಹಂ ತತ್ರ ವ್ರಜಾಮಿ ವೈ. ಕಣ್ಣ ದಣ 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 ನೀರಿಳಿತಾ ಇವೆ, ತಲೆ ಮೇಲೆ ಕೈ ಹಿಡಿದುಕೊಂಡು ಹೇಳ್ತಾಳೆ, ಮಹಾರಾಣಿ ನಿನ್ನ ಕಾಲಿಗೆ ಬೀಳ್ತೇನೆ, ನಾನು ಅಲ್ಲಿಗೆ ಹೋಗುವುದಿಲ್ಲ. ಅವನು ಈಗಾಗಲೇನೆ ನನ್ನ ಮೇಲೆ ಕೆಟ್ಟ ದೃಷ್ಟಿ ಹಾಕಿದ್ದಾನೆ, ನಿನಗೆ ಗೊತ್ತಿದೆ. ಬಹ್ಯ ಸಂತಿತವ ಪ್ರೇಷ್ಯ, ನಿನಗೆ ಪ್ರಿಯರಾದವರು ಸಾವಿರ ಸಾವಿರ ದಾಸಿಯರಿದ್ದಾರೆ, ಯಾರನ್ನಾದ್ರೂ ಕೊಟ್ಟು ಕಳಿಸು, ಯಾಕೆ ನನ್ನ ಹಿಂದೆ ಬಿದ್ದಿದ್ದೀಯ ನೀನು? ಅನ್ಯಾಂ ಪ್ರೇಷಯ ಕೈಕೇಯಿ ಸಂರಕ್ಷ ಅಹಂ ಇಹತ್ವಯ, ನೀನು ನನಗೆ ಮಾತು ಕೊಟ್ಟಿದ್ದೀಯಾ, ನೀನು ನನ್ನ ರಕ್ಷಣೆಯನ್ನು ಮಾಡಬೇಕಲ್ವಾ, ನಿನಗೆ ಗೊತ್ತಿಲ್ವಾ ಕೀಚಕ ಯಾವ ಕಾರಣಕ್ಕಾಗಿ ನನಗೆ ಮನೆಗೆ ಕರಿತಾ ಇದ್ದ, ನನ್ನ ಮನೆಗೆ ಕರಿತಾ ಇದ್ದ ನನ್ನ ನಿನಗೆ ಗೊತ್ತಿಲ್ವಾ? ಅಂದ್ಮೇಲೆ ನೀನು ರಕ್ಷಣೆ ಮಾಡಬೇಕಾ, ನನ್ನನ್ನು ಕಳಿಸ್ಬೇಕಾ? ತಾಂ ವಿರಾಟಸ್ಯ ಮಹಿಷಿ ಕ್ರುದ್ಧ. ಇಷ್ಟು ದ್ರೌಪದಿ ಆರ್ಗ್ಯುಮೆಂಟ್ ಮಾಡಿದಾಗ ಹಿರಿಯರು ಏನ್ ಮಾಡಬೇಕು? ಹಿರಿಯರದು ಒಂದು ದೌರ್ಬಲ್ಯ, ದೊಡ್ಡದಾಗಿರ್ತಕ್ಕಂಥ ದೌರ್ಬಲ್ಯ. ಅದು ಸರಿ ತಪ್ಪು ವಿಚಾರ ಮಾಡೋದಿಲ್ಲ. ತನ್ನ ಬಾಯಿಯನ್ನು ಯಾರು ಮುಚ್ಚಿ ಹಾಕ್ತಾರೆ ಆಗ ಘೋರವಾದ ಸಿಟ್ಟು ಮಾಡ್ಕೊಳ್ತಾರೆ, ಊಹಾತೀತವಾದ ಸಿಟ್ಟು ಬರ್ತಾರೆ. ಯಾಕೆ ಅಂತಂದ್ರೆ ಕಿರಿಯರು, ನನ್ನ ದಾಸರು, ನನ್ನ ದಾಸಿಯರು, ನನ್ನ ಸೇವಕರು, ನನ್ನ ಭೃತ್ಯರು ಯಾವ ಕಾರಣಕ್ಕೂ ಕೂಡ ನನ್ನ ಬಾಯಿ ಮುಚ್ಚಿ ಹಾಕಬಾರ್ದು, ನಾನು ಹೇಳಿದ್ ಕೇಳಬೇಕು ಎನ್ನೋದು ಗಟ್ಟುಮುಟ್ಟಾದ ಅಜೆಂಡಾ ಹಿರಿಯರ್ದಾಗಿರುತ್ತೆ. ಅದರೊಳಗೂ ಅನ್ನ ಹಣ ಕೊಟ್ಟವ್ರದ್ದು ಅತ್ಯಂತ ಪ್ರಧಾನ ಸ್ಥಾನದೊಳಗಿರ್ತಾರೆ. ಹಕ್ಕಿನಿಂದ ಪ್ರತಿಪಾದನೆ ಮಾಡ್ತಾರೆ, ಅದು ಸರಿ ತಪ್ಪು ನೋಡೋದಿಲ್ಲ, ನನ್ನ ಬಾಯಿ ನೀ ಮುಚ್ಚಿಸೋ ಹಾಗಿಲ್ಲ ಅಷ್ಟೇ. ಇಲ್ಲಿ ಅದೇ ಕೆಲಸವಾಯಿತು. ಯಾವಾಗ ದ್ರೌಪದಿ ಹೇಳಿದಳು, ನೀನು ನನ್ನನ್ನು ರಕ್ಷಣೆಯನ್ನು ಮಾಡ್ತೀಯಾ ಅಂತ ಮಾತು ಕೊಟ್ಟಿದ್ದೀಯಾ, ಕೀಚಕ ಯಾವ ಕಾರಣಕ್ಕಾಗಿ ನನ್ನನ್ನು ಕರೀತಾ ಇದ್ದಾನೆ ನಿನಗೆ ಗೊತ್ತಿದೆ, ಹೀಗಿದ್ದಾಗ ನನ್ನನ್ನು ಯಾಕೆ ಕಳಿಸ್ತಾ ಇದ್ದೀಯಾ ರಕ್ಷಣೆಯನ್ನು ಮಾಡದೇನೆ, ಕೊಟ್ಟು ಮಾತು ಉಳಿಸಿಕೊಳ್ಳಿಕ್ಕೆ ಆಗೋದಿಲ್ವ ನಿನಗೆ ಅಂತ ಗಟ್ಟಿಯಾಗಿ ಕೇಳಿದಾಗ ಸುದೇಷ್ಣೆಗೆ ಬಾಯಿ ಮುಚ್ಚಿತು. ಬಾಯಿ ಮುಚ್ಚೋದು ಏನಿದೆ ಹಿರಿಯರಿಗೆ ದೊಡ್ಡದಾಗಿರ್ತಕ್ಕಂಥ ಅವಮಾನ, ತಮ್ಮ ಬಾಯಿ ಮುಚ್ಚೋದು. ಆ ಅವಮಾನವನ್ನು ಅವರು ತಡೆದುಕೊಳ್ಳಿಕ್ಕೆ ಆಗುವುದೇ ಇಲ್ಲ ಅವರಿಗೆ. ಅವ ಆ ಅನುಮಾ ಆ ಅವಮಾನವನ್ನು ತಡೆದುಕೊಳ್ಳಿಕ್ಕೆ ಆಗುವುದಿಲ್ಲ. ಭಾರಿ ಸಿಟ್ಟಿಗೆ ಬಂದು ಹೇಳ್ತಾರೆ, ನನ್ನ ಆಜ್ಞೆ ಇದೆ, ಹುಷಾರು, ಹೋಗ್ಲಿಕ್ಕೆ ಬೇಕು ನೀನು.
ಕೀಚಕಂ ಚೈವ ಗಚ್ಚತ್ವಂ ಬಲಾತ್ಕಾರೇಣ ಚೋದಿತ ನಾಸ್ತಿ ಮೇನ್ಯ ತ್ವಯಾ ತುಲ್ಯ ಸತ್ವಂ ಶೀಘ್ರತರಂ ವ್ರಜ. ನಿನಗೆ ಸಮಳಾದವರು ಜಗತ್ತಿನೊಳಗೆ ಯಾರು ಇಲ್ಲ, ನಾನು ಆಜ್ಞೆ ಮಾಡ್ತಾ ಇದ್ದೇನೆ, ನೀನು ಹೋಗ್ಲಿಕ್ಕೇ ಬೇಕು ಅಂತ ಆಜ್ಞೆ ಮಾಡಿಬಿಡ್ತಾರೆ. ನಹೀದೃಶೋ ಮಮ ಭ್ರಾತ ಕಿಂ ತ್ವಂ ಸಮಪಿ ಶಂಕಸೆ. ಅಲ್ಲೇ ಏನ್ ನನ್ನ ತಮ್ಮನ ಮೇಲೆ ಅಪವಾದ ಆಗ್ತಾ ಇದೀಯಾ, ಅವನೇನು ದುಷ್ಟ ಅಂತ ತಿಳಿದಿದ್ದೀಯಾ? ತಮ್ಮನ ಸಪೋರ್ಟಿಗೆ ನಿಂತು ಬಿಡ್ತಾಳೆ ಸುದೇಷ್ಣೆ. ನನ್ನ ತಮ್ಮ ಹಾಗೆ ಮಾಡ್ತಾರಂತ ತಿಳಿದೀಯಾ ನೀನು? ಒಳ್ಳೆಯವನಿದ್ದಾನೆ, ಹೋಗ್ ನೀನು. ಸಾ ಶಂಕಮಾನ ರುದತಿ ವೇಪಂತಿ ದ್ರುಪದಾತ್ಮಜ, ಕಣ್ಣೀರಿಡ್ತಾ ಇದ್ದಾಳೆ, ಸುರಿತಾ ಇದ್ದಾಳೆ. ದೇವತೇಭ್ಯೋ ನಮಸ್ಕೃತ್ಯ. ಘೋರ ಘೋರ ತರವಾದ ಆಪತ್ತುಗಳು ಬಂದಾಗ, ರಕ್ಷಕರು ಇಲ್ಲದೆ ಇರುವಾಗ ನಮಗೆ ಇರುವ ಏಕೈಕ ಮಾರ್ಗ ಅದು ದೇವತೆಗಳು, ದೇವರು ನಮ್ಮನ್ನು ರಕ್ಷಣೆಯನ್ನು ಮಾಡುವುದಕ್ಕಾಗಿ ಸದಾ ನಮ್ಮ ಜೊತೆಗೆ ಇರ್ತಾರೆ. ಹಗಲಿರುಳು ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾರೆ. ಯಾರು ನಿತ್ಯ ದೇವತಾ ದೇವರುಗಳ ಆರಾಧನೆಯನ್ನು ಮಾಡ್ತಾ ಇರ್ತಾರೆ ಅವರಿಗೆ. ಆಗ ಹೇಳ್ತಾಳೆ, ದೇವತೇಭ್ಯೋ ನಮಸ್ಕೃತ, ದೇವತೆಗಳಿಗೆ ನಮಸ್ಕಾರವನ್ನು ಮಾಡಿ. ಶ್ವಶುರೇಭ್ಯೋ, ಧೃತರಾಷ್ಟ್ರ, ಪಾಂಡುರಾಜ ಧೃತರಾಷ್ಟ್ರ ಮೊದಲಾದ ಹಿರಿಯರಿಗೆ, ತಂದೆ ತಾಯಿಗಳಿಗೆ ನಮಸ್ಕಾರವನ್ನು ಮಾಡಿ. ಯಥಾಹಮನ್ಯಂ ಪಾರ್ಥೇಭ್ಯೋ ನಾವಜಾನಾಮಿ ಮಾನವಂ. ಪಾಂಡವರನ್ನು ಬಿಟ್ಟು, ಪಾರ್ಥರನ್ನು ಬಿಟ್ಟು ಬೇರೆ ಪುರುಷನನ್ನು ನಾನು ನೋಡಿಲ್ಲ, ನಾನು ತಿಳಿದಿಲ್ಲ. ಅದು ಸತ್ಯವಾಗಿತ್ತು ಅಂತಾಗಿದ್ರೆ ಇವತ್ತು ನೀವು ನನ್ನನ್ನು ಈ ಕೀಚಕನಿಂದ ರಕ್ಷಣೆಯನ್ನು ಮಾಡಬೇಕು. ತೇನ ಸತ್ಯೇನ ಮಾಂ ದೃಷ್ಟ ಕೀಚಕೋ ಮಾ ವಶಂ ನಯೇತ್. ನನ್ನನ್ನು ಕೀಚಕ ತನ್ನ ವಶದಲ್ಲಿ ತೆಗೆದುಕೊಳ್ಳಬಾರದು. ಯಥಾಹಂ ಪಾಂಡುಪುತ್ರೇಭ್ಯ ಪಂಚೋಭ್ಯೋ ನಾಣ್ಯಗಾಮಿನಿ. ಪಾಂಡವರನ್ನು, ಐದು ಜನ ಪಾಂಡವರನ್ನು ಬಿಟ್ಟು ಬೇರೆಯವರ ಹತ್ರ ನಾನು ಇನ್ನೂ ತನಕ ಹೋಗಿಲ್ಲಲ್ಲ. ಆ ಧರ್ಮವೇನಿದೆ ನನ್ನನ್ನು ನಿರಂತರವಾಗಿ ರಕ್ಷಣೆಯನ್ನು ಮಾಡಲಿ. ತೇನ ಸತ್ಯೇನ ಮಾ ದೃಷ್ಟ ಕೀಚಕೋ ಮಾ ವಶಂ ನಯೇ ಅಂತ ಹೇಳಿ ಕೊನೆಗೆ ದೇವರಿಗೆ, ದೇವತೆಗಳಿಗೆ ಅನನ್ಯಗತಿಕವಾಗಿ ಶರಣು ಹೋಗಿ, ನನ್ನ ಸತ್ಯ, ನನ್ನ ಧರ್ಮವೇನಿದೆ ಅಖಂಡವಾಗಿ ನನ್ನನ್ನು ರಕ್ಷಣೆಯನ್ನು ಮಾಡ್ತದೆ. ಧರ್ಮ ನಿಯಾಮಕರಾದ ದೇವರಿಗೆ ಶರಣು ಹೋದಾಗೆ ಡಬಲ್ ರಕ್ಷಣೆ ನನಗೆ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ದೇವತೆಗಳಿಗೆ ಶರಣು ಹೋಗಿ ಕೀಚಕನ ಹತ್ರ ಹೋಗ್ಲಿಕ್ಕೆ ಸಿದ್ಧಳಾಗ್ತಾಳೆ. ಮುಂದೇನೆಲ್ಲ ಕಥೆಗಳಾಗತ್ತೆ, ಏನೆಲ್ಲ ಪರಿಸ್ಥಿತಿಗಳು ಬರ್ತದೆ, ದೇವರು ದೇವತೆಗಳು ಹೇಗೆಲ್ಲ ದ್ರೌಪದಿಯನ್ನು ರಕ್ಷಣೆಯನ್ನು ಮಾಡ್ತಾರೆ, ಅದನ್ನೆಲ್ಲವನ್ನು ಕೂಡ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸಹೃತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುನ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.